Welcome back. ಇವತ್ತಿಂದ ದೇಶದಾದ್ಯಂತ ಮಕ್ಕಳಿಗೆ ಲಸಿಕೆ 15ರಿಂದ 18 ವರ್ಷ ವಯೋಮಾನದವರಿಗೆ, ಅಂದ್ರೆ 2007ಕ್ಕೆ ಇಸ್ವಿಗೆ ಮುಂಚೆ ಹುಟ್ಟಿರುವಂತಹ ಮಕ್ಕಳಿಗೆ ಇವತ್ತು ಲಸಿಕೆಯನ್ನು ಹಾಕಲಾಗ್ತಾ ಇದೆ. ಇವತ್ತು ಒಂದೇ ದಿನ ಟಾರ್ಗೆಟ್ ಇರೋದು 6 ಲಕ್ಷ ಮಕ್ಕಳಿಗೆ ಲಸಿಕೆ ಹಾಕಬೇಕು ಅಂತ. ಈಗಾಗಲೇ 16 ಲಕ್ಷ ಲಸಿಕೆ ಸ್ಟಾಕ್ ಇದೆ. ಇವತ್ತಿಂದ ಶುರುವಾಗ್ತಾ ಇದೆ.
ಕೇಂದ್ರ ಸರ್ಕಾರದ ಸೂಚನೆ, ರಾಜ್ಯ ಸರ್ಕಾರದ ಒತ್ತಾಸೆ, ಬೆಂಗಳೂರು ಮಹಾನಗರ ಪಾಲಿಕೆಯ ಇದೆಲ್ಲವನ್ನ
4000 ಲಸಿಕಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ ಸರ್ಕಾರ, karnataka ಸರ್ಕಾರ. ಇವತ್ತಿಂದ ಶುರುವಾಗ್ತಾ ಇದೆ ಈ ಅಭಿಯಾನ. ಮಕ್ಕಳೇ ಬಂದು ದೀಪ ಹಚ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಆರೋಗ್ಯ ಸಚಿವರಿದ್ದಾರೆ, ವಸತಿ ಸಚಿವರಿದ್ದಾರೆ.
ಇವತ್ತಿನ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು
ಅವರೆಲ್ಲರೂ ನಿಂತು ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಡ್ತಿದ್ದಾರೆ. ಸರ್ಕಾರಿ ಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮೂಡಲಪಾಳ್ಯ ಬೆಂಗಳೂರಿನ ಅಂಗಳದಲ್ಲಿ ಮುಖ್ಯಮಂತ್ರಿಗಳು, ಅವರ ಸಂಪುಟ ಸಹೋದ್ಯೋಗಿಗಳು ಮತ್ತು ಸಾಂಕೇತಿಕವಾಗಿ ಮಗುನು ಕರೆಸಿದ್ದಾರೆ, ನನ್ನ ಮಕ್ಕಳು ಅಲ್ಲಿದ್ದಾರೆ.
ಆ ದಿವ್ಯ ಜ್ಯೋತಿಯನ್ನು ಬೆಳಗಿಸ್ತಾ ನಿಮ್ಮ ಬಾಳಿನಲ್ಲೂ ಕೂಡ ಆ ಶಕ್ತಿ ತುಂಬಲಿ ಅನ್ನೋ ಭಾವನೆಯನ್ನು ಈ ಜ್ಯೋತಿಯನ್ನು ಬೆಳಗ್ತಾ ಇದ್ದಾರೆ. Now I request each and everybody, please keep a minute of applause.
ಅವರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ಮಕ್ಕಳು ಬರಲಿ, ಇನ್ನೇನು ತೊಂದರೆ ಆಗದೇ ಇರಲಿ ಎನ್ನುವ ಶುಭ ಅಷ್ಟೇ ಅದು. ಸೊ ಹಾಗಾಗಿ ಕೋವ್ಯಾಕ್ಸಿನ್ ಈಗ ಲಭ್ಯ ಇರುವಂತಹ ಲಸಿಕೆ 31.75 ಲಕ್ಷ, ಅಂದರೆ 31,75,000 ಮಕ್ಕಳು ಇದಕ್ಕೆ ಎಲಿಜಿಬಿಲಿಟಿ ಅರ್ಹರಿದ್ದಾರೆ.
ನಿಲ್ಲೋದು ಬೇಡ. ಇಮ್ಯುನಿಟಿ ಮಾಡೋಕ್ಕೆ ಚಪ್ಪಾಳೆಯ
ಇವತ್ತಿಂದ ಶುರುವಾಗುತ್ತಿರುವ ಲಸಿಕಾ ಅಭಿಯಾನಕ್ಕೆ ಮೂಡಲಪಾಳ್ಯ ಶಾಲೆಯಲ್ಲಿ ಇದಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ತು.
ಶಕ್ತಿಯ ಸಂಕೇತ, ಆರೋಗ್ಯದ ಸಂಕೇತ ಎಂಬ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ಈ ದಿವ್ಯ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಸೂಚನೆ, ರಾಜ್ಯ ಸರ್ಕಾರದ.
ಮಕ್ಕಳಿಗೆ ಇವತ್ತಿಂದ ಲಸಿಕಾ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಎಕ್ಸ್ಪರ್ಟ್ಗಳಿಂದ ಒಂದಷ್ಟು